ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಅವರ ನಿಷಿದಿ ಮಂಟಪ ಲೋಕಾರ್ಪಣೆ ಸಮಾರಂಭ ಶ್ರವಣಬೆಳಗೊಳದಲ್ಲಿ ನಿನ್ನೆ ನಡೆಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ, ಸಚಿವ ಡಿ ಸುಧಾಕರ್, ಧರ್ಮಸ್ಥಳದ ಧರ್ಮಾಧಿಕಾರಿ ಹಾಗೂ ರಾಜ್ಯಸಭಾ ಸದಸ್ಯರಾದ ಡಾ ವೀರೇಂದ್ರ ಹೆಗ್ಗಡೆ, ಸಂಸದ ಶ್ರೇಯಸ್ ಪಟೇಲ್, ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ, ಉಡುಪಿ ಪೇಜಾವರ ಮಠದ ವಿಶ್ವೇಶ ತೀರ್ಥ ಸ್ವಾಮೀಜಿ, ಶ್ರವಣಬೆಳಗೊಳದ ಚಾರುಕೀರ್ತಿ ಸ್ವಾಮೀಜಿ ಮತ್ತಿತರರು ಉಪಸ್ಥಿತರಿದ್ದರು.
ಗುರುಗಳು ನಮ್ಮ ಮಧ್ಯೆ
ಬಳಿಕ ಕೆ.ಎನ್ ರಾಜಣ್ಣ, ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಅವರು ಸಮಾಜಕ್ಕೆ ನೀಡಿದ ಕೊಡುಗೆ ಅಪಾರ, ಮುಂದಿನ ಪೀಳಿಗೆಯೂ ಅವರನ್ನು ಸ್ಮರಿಸುವ ಕೆಲಸ ಮಾಡಿದ್ದಾರೆ ಎಂದರು.
ನಿರಂತರವಾಗಿ ನಮ್ಮ ಇಲ್ಲಿನವರೆಗೂ ಕೂಡ ಬೆಳೆಸಿರ್ತಕ್ಕಂಥದ್ದು, ಮುಂದಿನ ಪೀಳಿಗೆಗೂ ಕೂಡ ಮಾರ್ಗದರ್ಶನವನ್ನ ಮಾಡಿರ್ತಕ್ಕಂಥದ್ದನ್ನ ನಾವು ಯಾರು ಕೂಡ ಮರೆಯುವ ಹಾಗಿಲ್ಲ.
ಡಾಕ್ಟರ್ ವೀರೇಂದ್ರ ಹೆಗ್ಗಡೆ, ಶ್ರವಣಬೆಳಗೊಳದಲ್ಲಿ ಸ್ಥಾಪಿಸಿರುವ ಐವತ್ತೇಳು ಅಡಿ ಎತ್ತರದ ಬಾಹುಬಲಿ ಮೂರ್ತಿಗೆ ಒಂದು ಸಾವಿರ ವರ್ಷಗಳ ಇತಿಹಾಸವಿದೆ ಎಂದು ತಿಳಿಸಿದರು.
ಹೇಳಿದರು, ಉತ್ತರ ಭಾರತದಲ್ಲಿ ಮೂರ್ತಿಗಳಿದ್ದಾವೆ, ಹೊಸ ಹೊಸ ಎತ್ತರ ಎತ್ತರದ ಮೂರ್ತಿಗಳಾಗಿದ್ದಾವೆ, ನಿಮ್ಮ ಎತ್ತರದ ದಾಖಲೆ ಹೋಯಿತು ಅಂತ. ನಾನು ಹೇಳಿದ್ರೆ ಐವತ್ತೇಳು ಅಡಿಯ ದಾಖಲೆಯನ್ನು ಮುರಿಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ, ಯಾಕೆಂದರೆ ಒಂದು ಸಾವಿರ ವರ್ಷ ಆಗಿದೆ ಆ ಮೂರ್ತಿಗೆ.
ವಿಶ್ವೇಶತೀರ್ಥ ಸ್ವಾಮೀಜಿ, ಅಹಿಂಸಾ ಪಾಲನೆಗೆ ಚಾರುಕೀರ್ತಿ ಭಟ್ಟಾರಕರು ಹೆಚ್ಚಿನ ಆದ್ಯತೆ ನೀಡಿದ್ದರು. ಅವರ ಹೆಸರಿನಲ್ಲಿ ನಿಷಿದಿ ಮಂಟಪ ಲೋಕಾರ್ಪಣೆ ಮಾಡಿರುವುದು ಸಂತಸದ ಸಂಗತಿ ಎಂದರು.
ಪ್ರಾತಸ್ಮರಣೀಯ ಅಂತ ಒಂದು ವಿಶೇಷಣವನ್ನು ಹಾಕಿದ್ದಾರೆ. ಅದು ಇಷ್ಟು ಅರ್ಥಪೂರ್ಣವಾದದ್ದಾಗಿದೆ. ಅವರ ಸಾಧನೆ ಅಂತಹದ್ದು.
ಚಾರುಕೀರ್ತಿ ಸ್ವಾಮೀಜಿ, ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಅವರ ಸಮಾಧಿಯ ಸ್ಥಳದಲ್ಲಿ ನಿಷಿದಿ ಮಂಟಪ ನಿರ್ಮಾಣ ಮಾಡಲಾಗಿದೆ. ಭಕ್ತರು ಮತ್ತು ಗುರುಗಳಿಗೆ ಬೆಟ್ಟಕ್ಕೆ ಬರಲು ಅನುಕೂಲವಾಗುವಂತೆ ನೂರ ಇಪ್ಪತ್ನಾಲ್ಕು ಮೆಟ್ಟಲುಗಳನ್ನು ನಿರ್ಮಿಸಲಾಗಿದೆ ಎಂದು ಹೇಳಿದರು.
ಇದೆ.